ಪ್ರತಿ ಹಳ್ಳಿಯಲ್ಲಿ ನಾನೇ ನಮ್ಮ ಹುಡುಗರೆಲ್ಲ ಸೇರಿ ಭಜನೆ ರೂಮ್ ಮಾಡ್ಕೊಂಡು ಧನುರ್ಮಾಸದಲ್ಲಿ 30 ದಿನಗಳ ಕಾಲ ಬೆಳಗಿನ ಜಾವ 5 ಗಂಟೆಗೆ ಎದ್ದು ರಾಮನ ಫೋಟೋ ಹಿಡಿದು ರಾಮಧ್ಯಾನವನ್ನು ನಾವು ಮಾಡ್ತಾಯಿದ್ವಿ ಬೀದಿ ಬೀದಿಗಳಲ್ಲಿ, ಇಡೀ ಊರು ಸಂಪೂರ್ಣ. ಅದು ದಲಿತರ ಕಾಲೋನಿ ಇರ್ಬೋದು, ಯಾರದೇ ಕಾಲೋನಿ ಇರ್ಬೋದು, ಎಂಟೈರ್ ಊರಲ್ಲಿ ನಾವು ಭಜನೆ, ಅವರು ನಾವು ಎಲ್ಲ ಒಟ್ಟಿಗೆ ಸೇರಿ ರಾಮನ ಭಜನೆಯನ್ನು ಮಾಡ್ತಾಯಿದ್ದು. ಪ್ರತಿಯೊಬ್ಬರು ಕೂಡ 30 ದಿನಗಳ ಕಾಲ ಒಂದೊಂದು ಮನೆಯವರು ಪ್ರಸಾದ ತಂದು ಇಡ್ತಾಯಿದ್ರು ನಮಗೆ ತಿಂಡಿಗೆ. ಅದೇ ರೀತಿ ಪ್ರತಿಯೊಂದು ಮನೆಯ ಮುಂದೆ ಸಾರಿಸಿ ರಂಗೋಲಿ ಇಟ್ಟು ಫೋಟೋ ತಗೊಂಡು ಹೋದಾಗ ಪೂಜೆ ಮಾಡ್ತಾಯಿದ್ರು 6 ಗಂಟೆಗೆ ಧನುರ್ಮಾಸದಲ್ಲಿ 30 ದಿನಗಳ ಕಾಲ. ಆ ರೀತಿಯ ಒಂದು ಸೌಭಾಗ್ಯ ಮತ್ತೊಮ್ಮೆ ನಮ್ಮ ಕನ್ನಡ ನಾಡಿನ ಶೃಂಗೇರಿ ಮಠದವ್ರು ಇರ್ಬೋದು, ಅಲ್ಲಿ ಗೌರಿಶಂಕರ್ ಹೋಗ್ತಕ್ಕಂಥದ್ದು, ಅಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥವ್ರೆಲ್ಲರೂ ಕೂಡ ಕನ್ನಡಿಗರೇ ಅಂತ ಹೇಳ್ತಕ್ಕಂಥದ್ದು ಕೂಡ ನಮ್ಮ ಕನ್ನಡಿಗರಿಗೆ ಒಂದು ಹೆಮ್ಮೆ, ನಮ್ಮೆಲ್ಲರ ಸೌಭಾಗ್ಯ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಆವತ್ತು ಆರೋಹಳ್ಳಿ ಗ್ರಾಮದಲ್ಲಿ ಬೆಳಗಿನ ಜಾವ 6 ಗಂಟೆಗೆ ತಾವೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮದವರು ತಾವೆಲ್ಲರೂ ಕೂಡ ಬರಬೇಕು. ನಮ್ಮ ನಿಮ್ಮೆಲ್ಲರ ಒಂದು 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 ಬೆಂಬಲ, ಒಂದು ಭಕ್ತಿಯ ಕಾರ್ಯಕ್ರಮವನ್ನು ನಮ್ಮ ಮನೆಯ ಮುಂದೆ ಆಚರಿಸ್ತಕ್ಕಂಥ ಸೌಭಾಗ್ಯ ನಮಗೆ ನಿಮಗೆ ಎಲ್ಲರೂ ಕೂಡ ಸಿಕ್ಕಿದೆ. ಅದೇ ಭಕ್ತಿಯಿಂದ ನಾವೆಲ್ಲರೂ ಕೂಡ ಆರಾಧನೆ ಮಾಡೋಣ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಆಗಮಿಸಬೇಕು ಅಂತ ಹೇಳ್ತಾ ಇದ್ದೇನೆ.
Public Voice, ಇದು ನಿಮ್ಮ ಧ್ವನಿ.